ಬಹಳ ವಿಚಾರಗಳನ್ನ ಈಗಾಗಲೇ ನಮ್ಮ ದಿನೇಶ್ ಗುಂಡೂರಾಯರು, ಅಶ್ವಥ್ ನಾರಾಯಣರವರು, ನಮ್ಮ ಜಮೀರ್ ಅಹಮದ್ ಅವರು ತಮ್ಮ ಪರವಾಗಿ ವಿಚಾರವನ್ನ ತಿಳಿಸಿದ್ದಾರೆ. ಈ ಟ್ಯಾಕ್ಸ್ ವಿಚಾರದಲ್ಲಿ ಒಂದು ದೊಡ್ಡ ಸಮಸ್ಯೆ, ಬಹುಶಃ ಬಿಜೆಪಿಯ ಎಂ ಎಲ್ ಎಗಳು ಅದನ್ನ ಗಮನಿಸಿರ್ಲಿಲ್ಲ ಅಂತ ಕಾಣ್ತದೆ. ನಾನು ರೆವಿನ್ಯೂನ ಜಾಸ್ತಿ ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡಿದೆ. ಈ ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮಲ್ಲಿ ಸರಿಯಾದ ರೀತಿಯಲ್ಲಿ ಡಿಕ್ಲರೇಷನ್ ಮಾಡ್ಕೊಂಡಿರ್ಲಿಲ್ಲ. ಈ ಬೆಂಗಳೂರಿಗೆ ಟ್ಯಾಕ್ಸ್ ಜಾಸ್ತಿ ಬರಲಿಲ್ಲ ಅಂದ್ರೆ ನಾನು ಅಭಿವೃದ್ಧಿ ಮಾಡಕ್ ಆಗುದಿಲ್ಲ. ಅದಕ್ಕೆ ನಾವೆಲ್ಲ ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮಲ್ಲಿ ಏನು ನ್ಯೂನ್ಯತೆ ಆಗಿದೆ ಇದ್ರ ಬಗ್ಗೆ ನೋಡಬೇಕು ಅಂತೇಳಿ ಒಂದು ಪ್ರಯತ್ನವನ್ನ ಪ್ರಾರಂಭವನ್ನ ಮಾಡಿದೆ. ಅಲ್ಲಿ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತು ಏನು B B M P act ಮಾಡಿದ್ದಾರೆ ಬಿಜೆಪಿ ಸರ್ಕಾರ. ಆ ಸಂದರ್ಭದಲ್ಲಿ ಕೆಲವು ನ್ಯೂನತೆಯಿಂದ ಜಾಸ್ತಿ ಟ್ಯಾಕ್ಸು ಪೆನಾಲ್ಟಿ ಆಗಿದೆ. ನಾನು ಈ ಒಂದು ಸಂದರ್ಭದಲ್ಲಿ ನನಗೆ ಬೇರೆ ಬೇರೆ ಕ್ಷೇತ್ರಕ್ಕೆ ನಾನು ಪ್ರವಾಸ ಮಾಡಿದಾಗ, ನಾನು ಮೊನ್ನೆ ಬೆಂಗಳೂರು ಸೌತ್ಗೆ ಹೋಗಿದ್ದೆ, ಅಲ್ಲಿ ಹೆಬ್ಬಾಳ ಕ್ಷೇತ್ರಕ್ಕೆ ಹೋಗಿದ್ದೆ. ಎಲ್ಲ ಕಡೆ ಹೋದಾಗ ಈ ಸಮಸ್ಯೆನ ನನ್ನ ಮುಂದೆ ತಂದಿದ್ದಾರೆ. ಅದನ್ನೇ ಅಶ್ವತ್ಥ ನಾರಾಯಣರು ಕೂಡ ಈಗ ನನ್ನ ಗಮನವನ್ನು ಸೆಳೆದ್ರು. ನಮ್ಮ ರಾಮಲಿಂಗಾರೆಡ್ಡಿ ಅವರು ನನಗೊಂದು ಪತ್ರವನ್ನ ಈ ವಿಚಾರದಲ್ಲಿ ನಮ್ಮ ಕಾರ್ಪೊರೇಷನ್ ಕೂಡ ಬರೆದಿದ್ದಾರೆ. ಸೊ ಇದನ್ನ ನಾನು ರೀ ಎಕ್ಸಾಮಿನ್ ಮಾಡ್ತಾ ಇದ್ದೀನಿ. ಇದಕ್ಕೆ ಅಮೆಂಡ್ಮೆಂಟ್ ತರಲೇಬೇಕಾಗಿದೆ. ವಿಶೇಷವಾಗಿ ಮೂವತ್ತು ನಲವತ್ತು ಸೈಟ್ ಇಟ್ಕೊಂಡಿರೋರು, ಶೆಡ್ ಇಟ್ಕೊಂಡಿರೋರು, ಆಸ್ಬೆಸ್ಟಾಸ್ ಶೀಟ್ ಕಟ್ಟಿಕೊಂಡಿರೋರು, ಇಂಥವ್ರಿಗೆಲ್ಲ ರಿಯಾಯಿತಿ ಮಾಡಿ ಈ ಪೆನಾಲ್ಟಿಗಳನ್ನೆಲ್ಲ ಜಾಸ್ತಿ ಮನ್ನಾ ಮಾಡಿ ಒಂದು ಸಿಂಪಲ್ ಆಗಿ ಈ ಬಡವರಿಗೆ ಸಹಾಯ ಮಾಡಬೇಕು ಅನ್ನೋದು ಕೂಡ ನಮ್ಮ ಆಲೋಚನೆ ಇದೆ. ಆಮೇಲೆ ಕೆಲವರು ಬಹಳ ಗಾಬರಿ ಆಗೋದು ಬೇಡ, ನಿಮಗೆ ಒಂದು ವಾರದಲ್ಲೇ, ಮೂರು ದಿನದಲ್ಲೇ, ಹತ್ತು ದಿನದಲ್ಲೇ ಇಷ್ಟು ಟ್ಯಾಕ್ಸ್ ಕಡಿ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಎಷ್ಟು ರೆಡ್ಯೂಸ್ ಮಾಡಕ್ ಸಾಧ್ಯನೋ ಮಾನವೀಯತೆ ದೃಷ್ಟಿಯಿಂದ. ಆದರೆ ಎಲ್ಲರೂ ಟ್ಯಾಕ್ಸ್ ಸಿಸ್ಟಮ್ ಒಳಗಡೆ ಬರಬೇಕು. ಏನು ಕೆಲವರು ಒಂದ ಒಂದು ಅಂತಸ್ತು ಮನೆ ಕಟ್ಬಿಟ್ಟು ಮೂರು ಮನ ಮನ ಮೂರು ಅಂತಸ್ತು ಮನೆ ಇಟ್ಕೊಂಡು ಬರೀ ಒಂದ್ ಅಂತಸ್ತು ಮನೆಗೆ ನೀವು ಟ್ಯಾಕ್ಸ್ ಕಟ್ತಾ ಇದ್ರಿ, ಅದೆಲ್ಲ ತಪ್ಪು. ಅಧಿಕಾರಿಗಳಿಗೇನೋ ಲಂಚ ಗಿಂಚ ಸಣ್ಣ ಪಣ್ಣ ಕೊಟ್ಬಿಟ್ಟು ನಡೆಸ್ತಾ ಇದ್ರಿ. ಆ ರೀತಿ ಮಾಡ್ಲಿಕ್ಕೆ ಆಗುದಿಲ್ಲ. ಪ್ರತಿಯೊಂದು ಮನೆನೂ ಕೂಡ ದಾಖಲೆ ಇಟ್ಕೊಂಡು ಪ್ರತಿ ಒಂದು ಕುಟುಂಬಕ್ಕೂ ಕೂಡ ಆಸ್ತಿಯ ಖಾತೆಯನ್ನ, ಅವರ ಸ್ವತ್ತಿನ ದಾಖಲೆಯನ್ನ ಅವರ ಹೆಸರಿಗೆ ಮನೆ ಬಾಗಿಲಿಗೆ ಫ್ರೀಯಾಗಿ ಕೊಡಬೇಕು ಅನ್ನೋದು ಕೂಡ ಸರ್ಕಾರದ ಒಂದು ಕಾರ್ಯಕ್ರಮವನ್ನು ನಾನು ರೂಪಿಸಿದ್ದೇನೆ. ಯಾರ ಹೆಸರಲ್ಲಿ ಇದೆಯೋ ಖಾತೆ, ಡಾಕ್ಯುಮೆಂಟೇಶನ್ ಎಲ್ಲ ಸ್ಕ್ಯಾನ್ ಮಾಡಿಸ್ತಾ ಇದ್ದೀನಿ. ಸ್ಕ್ಯಾನ್ ಮಾಡಿಬಿಟ್ಟು ನಿಮ್ಮ ನಿಮ್ಮ ಹೊತ್ತು ಸ್ವತ್ತಿನ ದಾಖಲೆಗಳನ್ನ ನಿಮ್ಗೆ ಉಚಿತವಾಗಿ, ಹಿಂದೆ ಕೃಷ್ಣ ಅವರ ಕಾಲದಲ್ಲಿ ಈ ಭೂಮಿ ಅಂತ ಯೋಜನೆ ತಂದು ಎಲ್ಲರಿಗೂ ಕೂಡ ಪಾಣಿನ ಐದು ರೂಪಾಯಿಗೆ ಅಂತೇಳಿ ಕೊಟ್ಟ ನಾವು.
ಈಗೂ ಕೂಡ ನೀವು ಆನ್ಲೈನಲ್ಲಿ ಬೇಕಾದ್ರೆ ತೆಗೆದುಕೊಂಡು ನೀವು ಈಗೂ ನೋಡ್ಕೋಬಹುದು. ದಿಶಾಂಕ್ ಅಂತ ಇದೆ, ಭೂಮಿ ಅಂತ ಇದೆ, ಎಲ್ಲ ಕೂಡ ನೀವು ತಂದು ದಾಖಲೆಗಳನ್ನು ನೋಡ್ಕೋಬಹುದು.